ನೀವು ಇನ್ನು ಹತ್ತು ವರ್ಷ ಬಿಟ್ಟು ಇದೇ ಸ್ಟೇಜ್ ಮೇಲೆ ಇದೇ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಬರ್ಬೇಕನ್ನೋದೇ ನನ್ನ ಆಸೆ. ಅಲ್ಲಿ ಕುತ್ಕೊಂಡು ಸಾವಿರಾರು ಜನ ಚಪ್ಪಾಳೆ ಹಾಕ್ಬೋದು, ಇಲ್ಲಿ ನಿಂತ್ಕೊಂಡು ಪರ್ಫಾರ್ಮ್ ಮಾಡಬೇಕು ನನ್ನ ಆಸೆ. ಪ್ರತಿಯೊಬ್ಬರಲ್ಲೂ ಟ್ಯಾಲೆಂಟ್ ಇದೆ. ಇನ್ನು ನಿಮ್ಮ ತಂದೆ ತಾಯಿ, ನಮಗೆಲ್ಲ ಈ ಫೆಸಿಲಿಟಿ ಇರ್ಲಿಲ್ಲ, ನಮಗೆಲ್ಲ ಈ ಸೌಕರ್ಯ ಇರ್ಲಿಲ್ಲ. ನಮ್ಮ ತಂದೆ ಕಲಿತ್ರು, ಆದ್ರೆ ನಾವು ಕಲೀಲಿಕ್ಕೆ ಆಗಿಲ್ಲ. ಯಾಕಂದ್ರೆ ಐದು ಜನ ಹೆಣ್ಮಕ್ಳು. ನಾನು ಎಸ್ ಎಸ್ ಎಲ್ ಸಿ ಮಾಡಿ ಒಂದು ವರ್ಷ ಎರಡು ವರ್ಷಕ್ಕೆ ನಮ್ಗೆ ಮದುವೆ ಮಾಡಿ ಕಳಿಸ್ಬಿಟ್ರು. ಆದ್ರೆ ನಿಮಗೆ ನಿಮ್ಮ ತಂದೆ ತಾಯಿ ಕಷ್ಟಪಟ್ಟು ಜೀವನದಲ್ಲಿ ನನ್ನ ಮಕ್ಕಳು ಸಾಧನೆ ಮಾಡ್ಲಿ, ನಾವು ಕಷ್ಟಪಟ್ಟಷ್ಟು ನಮ್ಮ ಮಕ್ಕಳು ಕಷ್ಟ ಪಡಬಾರ್ದು, ಅವ್ರ ಜೀವನದಲ್ಲಿ ಬಹಳಷ್ಟು ಎತ್ತರಕ್ಕೆ ಬೆಳೀಲಿ ಅಂತ ತಾವು ರಾತ್ರಿ ಹಗಲಿ ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ ಏನೇನೋ ಕೆಲಸ ಮಾಡಿ ನಿಮ್ಮ ಉಜ್ವಲ ಭವಿಷ್ಯಕ್ಕೆ ಕನಸನ್ನ ಕಟ್ತಾ ಇದ್ದಾರೆ. ಈ ವಯಸ್ಸಿಗೆ ತಾವೆಲ್ಲರೂ ಮುಂಗೋಪಿ ಆಗಿರ್ತೀರಿ. ಮನಸ್ಸು ಬಹಳ ಚಂಚಲ, ನಿಮ್ದು ಬಹಳಷ್ಟು ಚಂಚಲ. ನಾನು ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು, ಇದನ್ ಮಾಡ್ಬೇಕಾ, ಅದನ್ ಮಾಡ್ಬೇಕಾ. ಒಬ್ರು I A S ಆಗ್ತೀನಿ ಅಂತೀರಾ, ಒಬ್ರು I P S ಆಗ್ತೀನಿ ಅಂತೀರಾ. ಒಂದ್ ಯಾವ್ದೋ ಒಂದು ಫಿಲ್ಮ್ ನಲ್ಲಿ ಬಂದು ಯಾವ್ದೋ ಹೀರೋ ಮಾಡಿದ್ರೆ ಆ ಹೀರೋನ್ ಪಾರ್ಟ್ ನನ್ನ ಜೀವನದಲ್ಲಿ ನಾನು ಮಾಡ್ತೀನಿ ಅಂತ ಹೇಳುವಂತ ಒಂದು ಮನಸ್ಥಿತಿ, ಒಂದು ಚಂಚಲ ಭಾವನೆ ಈ ವಯಸ್ಸಿನಲ್ಲಿ ಇರುತ್ತೆ. ಎರಡು ಬಾರಿ ಸೋತಾದ್ಮೇಲೆ ಧೈರ್ಯ ಬರುತ್ತಾ ಮೂರನೇ ಬಾರಿ ಹೆಜ್ಜೆ ಇಡ್ಲಿಕ್ಕೆ? ಧೈರ್ಯ ಮಾಡ್ದೆ, ಜನರ ಮನಸ್ಸನ್ನ ಗೆದ್ದೆ. ಎಲ್ಲಿ ಸೋತಿದ್ನೋ ಅಲ್ಲಿನೇ ಒಂದು ಲಕ್ಷ ಓಟನ್ನ ತಗೊಂಡು ಗೆದ್ದು ಬಂದೆ. ಎಲ್ಲ ನನ್ನ ಮಕ್ಕಳಿಗೆ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ, ವೇದಿಕೆ ಮೇಲೆ ಇದ್ದಂಥವ್ರು, ನಿಂತ್ಕೊಂಡಂಥವ್ರಿಗೆ, ಮಾಧ್ಯಮದವ್ರಿಗೆ ಎಲ್ಲರಿಗೂ ಕೂಡ ಹೊಸ ವರ್ಷ ಶುಭವನ್ನ ತರಲಿ ಅಂತ ಆಶಿಸುತ್ತಾ, ಇವತ್ತು ಕರ್ನಾಟಕ ವಿಶ್ವವಿದ್ಯಾಲಯದ ಡಿಪಾರ್ಟ್ಮೆಂಟ್ ಆಫ್ ಟೂರಿಸಂ ಈ ಒಂದು ವಿಶ್ವವಿದ್ಯಾಲಯದ ಲೆಗಸಿ ಮುಂದೆ ಬರೀಲಿ, ತಮ್ಮ ಭವಿಷ್ಯ ಉಜ್ವಲವಾಗಲಿ ಅಂತ ನಾವೆಲ್ಲರೂ ಸೇರ್ಕೊಂಡು ದೀಪವನ್ನು ಹಚ್ಚಿದ್ವಿ. ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದ್ದೀವಿ. ಉದ್ಘಾಟನಾ ಭಾಷಣಕಾರರು ಅಂತ ನನ್ನನ್ನು ಇವತ್ತು ಕರೆದಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತ ಮತ್ತು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಂತ ಪ್ರೊಫೆಸರ್ ಕೆ ಬಿ ಗುಡ್ಸಿ ಅವರೇ, ನಮ್ಮ ಕುಲಪತಿಗಳು, ಅದೇ ರೀತಿ ಈ ಒಂದು ವಿಭಾಗದ ಮುಖ್ಯಸ್ಥರಾದಂಥ ಜಗದೀಶ್ ಜಗದೀಶ್ ಕ್ಯೂಡ್ನವರವರೇ, ನಮ್ಮನ್ನ ನಿಮ್ಮನ್ನೆಲ್ಲರನ್ನು ತುಂಬಾನೇ ನಗಿಸ್ತಾ ಇರ್ತಾರೆ ದೇಶಪಾಂಡೆ ಅವರು, ದೇಶಪಾಂಡೆ ಅವರೇ, ಮಂಜುಳಾ ಅವರೇ, ಸಿಬ್ಬಂದಿ ವರ್ಗ ಮತ್ತು ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಾನು ಬರಬೇಕಾದ್ರೆ ಮಂತ್ರಿ ಅಲ್ಲ, ಸೊ ಎಲ್ಲ ನಮಗೆ ಸ್ಪೀಚ್ ರೆಡಿ ಮಾಡಿ, ಇಬ್ಬರು ಜನ ಮೂರು ಜನ ಸ್ಪೀಚನ್ನ ರೆಡಿ ಮಾಡಿ ಮಕ್ಕಳಿಗೆ ಮೋಟಿವೇಟ್ ಮಾಡಿ, ಮಕ್ಕಳು ನಿಜವಾದ ಭವಿಷ್ಯದ ಒಂದು ಕಾಲಘಟ್ಟದಲ್ಲಿದ್ದಾರೆ, ಅವರಿಗೆ ಮೋಟಿವೇಟ್ ಮಾಡಿ ಮೇಡಮ್ ಅಂತ ಸ್ಪೀಚನ್ನ ರೆಡಿ ಮಾಡಿ ಕೊಡ್ತಾರೆ. ಪ್ರತಿ ಬಾರಿ ಬಂದಾಗ ಇಷ್ಟಿಷ್ಟು ಸ್ಪೀಚ್ಗಳು ರೆಡಿ ಕೊಡ್ತಾರೆ ನಮ್ಮ ಕೈಯಲ್ಲಿ. ಆದರೆ ನಿಜವಾಗ್ಲೂ ಹೇಳಬೇಕು ಅಂತಂದ್ರೆ ಬರೆದು ಕೊಟ್ಟಂತ ಈ ಭಾಷಣಕ್ಕಿನ್ನ ಜೀವನದ ಅನುಭವ ಇದೆಯಲ್ಲ, ಆ ಅನುಭವದ ಮೇಲೆ ಮಾತನಾಡೋದು ಅಂದ್ರೆ ನಂಗೆ ಬಹಳ ಪ್ರೀತಿ. ಇವತ್ತು ನೀವೆಲ್ಲ ಯುವಕರಿದ್ದೀರಾ, ಏನೆಲ್ಲ ಸಾಧನೆಯನ್ನ ಮಾಡಬೇಕು ಅನ್ನುವಂಥ ಒಂದು ತುಡಿಕೆ, ಒಂದು ಬಯಕೆ ನಿಮ್ಮೆಲ್ಲರ ಮನಸ್ಸಿನಲ್ಲಿದೆ. ಆ ಕನಸನ್ನ ಕಾಣುವಂತ ವಯಸ್ಸು ನಿಮ್ಮದೆಲ್ಲರೂ. ನಾವು ಈ ವಯಸ್ಸನ್ನ ದಾಟಿ ಇಲ್ಲಿ ಬಂದಿದ್ದೀವಿ. ಆದ್ರೆ ನಿಮ್ಮ ವಯಸ್ಸಿನಲ್ಲಿ ನಾವು ಬಹಳ ಸೀರಿಯಸ್ ಆಗಬೇಕು. ಇವತ್ತು ವೇದಿಕೆ ಮೇಲೆ ನನ್ನನ್ನ ಉದ್ಘಾಟಕರಾಗಿ ಕರೆದಿ ಉದ್ಘಾಟನಾ ಪರವಾದ ಭಾಷಣ ಮಾಡಿಸ್ಲಿಕ್ಕೆ, ನಿಮಗೆ ನಾಲ್ಕು ಮಾತನ್ನ ಹೇಳಲಿಕ್ಕೆ, ನಾಲ್ಕು ಮೋಟಿವೇಟ್ ಮಾಡ್ಲಿಕ್ಕೆ ನನ್ನನ್ನ ಕರೆದಿದ್ದಾರೆ ಅಂತಂದ್ರೆ ಅದು ಯಾವ ದಿನ? ನಾವು ಅಕ್ಷರವ ಅಂತ ಹೇಳ್ತೀವಿ. ಇವತ್ತು ಯಾರ ಜನ್ಮ ದಿನಾಚರಣೆ ಸ್ವಲ್ಪ ಮಕ್ಕಳ ಹೇಳ್ತೀರಾ? ಮಹಿಳೆಯರ ಹೆಮ್ಮೆ, ಮಹಿಳೆಯರು ಶಿಕ್ಷಣವನ್ನ ಕಲೀಲೇಬೇಕು ಅಂತ ಹೇಳಿ ಮೊದಲು ಮಹಿಳೆಯರಿಗೆ ಸ್ಕೂಲನ್ನ ತೆರೆದಂತ ನಮ್ಮ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮ ದಿನಾಚರಣೆ, ಇಂಥ ಒಂದು ದಿನಾಚರಣೆ ಅಂಗ ನನ್ನ ಅದೃಷ್ಟ ನೋಡಿ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೀನಿ. ಬಹಳಷ್ಟು ಸಲ ನಮ್ಮ ವೈಸ್ ಚಾನ್ಸಲರ್ ಅವರು ಕರೆದ್ರು ನನಗೆ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಬನ್ನಿ ಬನ್ನಿ ಅಂತ, ಆದ್ರೆ ಡೇಟ್ಗಳು ಹೊಂದಲೇ ಇಲ್ಲ. ಆದ್ರೆ ಇವತ್ತು ಅದೇನೋ ಗೊತ್ತಿಲ್ಲ, ಹೋಗ್ಲೇಬೇಕು ಅನ್ನುವಂತ ದೃಢ ನಿರ್ಧಾರವನ್ನ ಮಾಡಿ ನಾನು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಮಕ್ಕಳೇ, ಕೆಲವು ಜನ ನನ್ನ ಭಾಷಣ ಕೇಳ್ತಾ ಇದ್ದೀರಿ, ಕೆಲವು ಜನ ಕೇಳ್ತಾ ಇಲ್ಲ, ಕೆಲವು ಜನರಿಗೆ ಇಂಟ್ರೆಸ್ಟ್ ಇದೆ, ಇನ್ನು ಕೆಲವು ಜನರಿಗೆ ಮುಂದೆ ನಡೀತಾ ಇರುವಂತ ಕಾಂಪಿಟಿಷನ್ಗಳು, ಕಲ್ಚರಲ್ ಪ್ರೋಗ್ರಾಮ್ಗಳು, ಡಾನ್ಸು, ಹಾಡು ಅದ್ರ ಬಗ್ಗೆ ಚಿಂತೆ ಇದೆ. ಆದ್ರೆ ಈ ನಿಮ್ಮ ವಯಸ್ಸಿದೆ ಅಲ್ಲ, ಇದು ನಿಮ್ಮ ಜೀವನದ ಅತ್ಯಂತ ಮಹತ್ವದ ಘಟ್ಟ. ನಿಮಗೆ ಆ ಭಗವಂತ ವಿಚಾರ ಮಾಡುವಂತ ಶಕ್ತಿಯನ್ನ ಕೊಟ್ಟಿದ್ದಾನೆ. ನಿಮ್ಮ ಭವಿಷ್ಯವನ್ನ ಯಾವ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗಬೇಕು ಅನ್ನುವಂತ ಪರಿಕಲ್ಪನೆಯನ್ನ ಆ ಭಗವಂತ ಕೊಟ್ಟಿದ್ದಾನೆ. ಇನ್ನು ನಿಮ್ಮ ತಂದೆ ತಾಯಿ, ನಮಗೆಲ್ಲ ಈ ಫೆಸಿಲಿಟಿ ಇರ್ಲಿಲ್ಲ, ನಮಗೆಲ್ಲ ಈ ಸೌಕರ್ಯ ಇರ್ಲಿಲ್ಲ. ನಮ್ಮ ತಂದೆ ಕಲಿತ್ರು, ಆದ್ರೆ ನಾವು ಕಲೀಲಿಕ್ಕೆ ಆಗ್ಲಿಲ್ಲ. ಯಾಕಂದ್ರೆ ಐದು ಜನ ಹೆಣ್ಮಕ್ಳು. ನಾನು ಎಸ್ ಎಸ್ ಎಲ್ ಸಿ ಮಾಡಿ ಒಂದು ವರ್ಷ ಎರಡು ವರ್ಷಕ್ಕೆ ನಮ್ಗೆ ಮದುವೆ ಮಾಡಿ ಕಳಿಸ್ಬಿಟ್ರು. ಆದ್ರೆ ನಿಮಗೆ ನಿಮ್ಮ ತಂದೆ ತಾಯಿ ಕಷ್ಟಪಟ್ಟು ಜೀವನದಲ್ಲಿ ನನ್ನ ಮಕ್ಕಳು ಸಾಧನೆ ಮಾಡ್ಲಿ, ನಾವು ಕಷ್ಟಪಟ್ಟಷ್ಟು ನಮ್ಮ ಮಕ್ಕಳು ಕಷ್ಟ ಪಡಬಾರ್ದು, ಅವ್ರ ಜೀವನದಲ್ಲಿ ಬಹಳಷ್ಟು ಎತ್ತರಕ್ಕೆ ಬೆಳೀಲಿ ಅಂತ ತಾವು ರಾತ್ರಿ ಹಗಲಿ ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ ಏನೇನೋ ಕೆಲಸ ಮಾಡಿ ನಿಮ್ಮ ಉಜ್ವಲ ಭವಿಷ್ಯಕ್ಕೆ ಕನಸನ್ನ ಕಟ್ತಾ ಇದ್ದಾರೆ. ಇವತ್ತು ನಾವು ಯಾವ ರೀತಿ ನಮ್ಮ ಭವಿಷ್ಯವನ್ನ ಕಟ್ಕೊಳ್ಬೇಕು? ನೀವು ಯಾವ ಯೂನಿವರ್ಸಿಟಿಯಲ್ಲಿ ಕಲಿತಾ ಇದ್ದೀರಾ? ಜ್ಞಾನಪೀಠ ಪ್ರಶಸ್ತಿ ಪುರಸ್ಕಾರ ಎಂಟು, ಅದರಲ್ಲಿ ನಾಲ್ಕು ಜ್ಞಾನಪೀಠ ಪ್ರಶಸ್ತಿ ನಮ್ಮ ಈ ಮಹಾವಿಶ್ವವಿದ್ಯಾಲಯಕ್ಕೆ ಸಿಕ್ಕಿದೆ ಅಂತಂದ್ರೆ, ಅಂತ ವಿಶ್ವವಿದ್ಯಾಲಯದಲ್ಲಿ ತಮ್ಮ ತಂದೆ ತಾಯಿ ತಾವು ಕಲಿತಾ ಇದ್ದೀರಿ ಅಂತ ಒಂದು ಹೆಮ್ಮೆ ಮಕ್ಕಳ, ಎಷ್ಟೊಂದು ಹೆಮ್ಮೆ. ಈ ವಯಸ್ಸಿಗೆ ತಾವೆಲ್ಲರೂ ಮುಂಗೋಪಿ ಆಗಿರ್ತೀರಿ. ಮನಸ್ಸು ಬಹಳ ಚಂಚಲ ನಿಮ್ಗೆ, ಬಹಳಷ್ಟು ಚಂಚಲ. ನಾನು ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು, ಇದನ್ ಮಾಡ್ಬೇಕಾ, ಅದನ್ ಮಾಡ್ಬೇಕಾ. ಒಬ್ರು I A S ಆಗ್ತೀನಿ ಅಂತೀರಾ, ಒಬ್ರು I P S ಆಗ್ತೀನಿ ಅಂತೀರಾ. ಒಂದ್ ಯಾವ್ದೋ ಒಂದು ಫಿಲ್ಮ್ ನಲ್ಲಿ ಬಂದು ಯಾವ್ದೋ ಹೀರೋ ಮಾಡಿದ್ರೆ ಆ ಹೀರೋನ್ ಪಾರ್ಟ್ ನನ್ನ ಜೀವನದಲ್ಲಿ ನಾನು ಮಾಡ್ತೀನಿ ಅಂತ ಹೇಳುವಂತ ಒಂದು ಮನಸ್ಥಿತಿ, ಒಂದು ಚಂಚಲ ಭಾವನೆ ಈ ವಯಸ್ಸಿನಲ್ಲಿ ಇರುತ್ತೆ. ಆದ್ರೆ ನೀವು ನಮ್ಮ ಭಾರತ ದೇಶವನ್ನ ಕಟ್ಟುವಂತ ಪ್ರಜೆಗಳು. You people are the nation builders, opinion builders. ನಿಮ್ಮ ಮೇಲೆ ಬಹಳ ಜವಾಬ್ದಾರಿ ಇದೆ. ತುಂಟಾಟ ಅಲ್ಲ, ಜೀವನದ ಪಾಠ. ಒಂದು ಕಾಲದಲ್ಲಿ ಭಾರತ ದೇಶದಲ್ಲಿ ಸ್ವತಂತ್ರ ಸಿಕ್ಕ ನಂತರ ಒಂದು ಹೊತ್ತು ಊಟ ಮಾಡ್ಲಿಕ್ಕೆ ನಾವು ನೀವೆಲ್ಲ ಪ-, ಅಂದ್ರೆ ನಮ್ಮ ಮುತ್ತಜ್ಜರು ಎಲ್ಲರೂ ಪರದಾಡ್ಬೇಕಾಗಿತ್ತು ಮಕ್ಕಳ. ಒಂದು ಹೊತ್ತು ಊಟ ಮಾಡ್ಲಿಕ್ಕೆ ದುಡಿತೀನಿ ಅಂತಂದ್ರೆ ನಮ್ಮ ಕೈಯಲ್ಲಿ ಕೆಲ್ಸಗಳಿರ್ಲಿಲ್ಲ, ಓಡಾಡ್ತೀನಿ ಅಂತಂದ್ರೆ ನಮ್ಮ ಕೈಯಲ್ಲಿ ವಾಹನಗಳಿರ್ಲಿಲ್ಲ.
ಶಾಲೆಗಳಿಲ್ಲ, ವಾಹನಗಳಿಲ್ಲ, ರೈಲ್ವೆ ಸ್ಟೇಷನ್ ಇಲ್ಲ, ಏರ್ಪೋರ್ಟ್ಗಳಿಲ್ಲ. ಒಂದು ಪತ್ರ ವ್ಯವಹಾರವನ್ನ ಮಾಡಬೇಕು ಅಂತಂದ್ರೆ ಯಾರು ಶಕ್ತಿವಂತರು ಓಡೋಕ್ ಬರ್ತಾ ಇತ್ತು ಅಂತವ್ರಿಗೆ ಸಂದೇಶವನ್ನ ಕೊಟ್ಟು ಇನ್ನೊಂದು ಊರಿಗೆ ನಾವು ಸಂದೇಶ ಕಳಿಸ್ಬೇಕಾಗಿರುವಂತ ಪರಿಸ್ಥಿತಿ ಬರೀ ಎಪ್ಪತ್ತೇಳು ವರ್ಷದ ಹಿಂದೆ ನಮ್ಮ ದೇಶಕ್ಕಿತ್ತು. ಇವತ್ತು ಭಾರತ ದೇಶ ವಿಶ್ವಗುರು ಆಗ್ತಾ ಇದೆ. ಯಾರಿಂದ ಸಾಧ್ಯ ಆಯ್ತಂದ್ರೆ ಹಂತ ಹಂತವಾಗಿ ನಿಮ್ಮಂತ ಭವಿಷ್ಯವನ್ನ ಕಟ್ಟಿದಂತ ಯುವಕರಿಂದ ನನ್ನ ದೇಶ ಇವತ್ತು ಮುಂದೆ ಬಂತು. ನೀವು ಇನ್ ಹತ್ತು ವರ್ಷ ಬಿಟ್ಟು ಇದೇ ಸ್ಟೇಜ್ ಮೇಲೆ ಇದೇ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಬರ್ಬೇಕನ್ನೋದೇ ನನ್ನ ಆಸೆ. ನೀವು ಸಾಧನೆ ಮಾಡಿ, ನೀವು ಸಾಧಿಸಿದ್ರೆ ಖಂಡಿತವಾಗ್ಲೂ ನಿಮ್ಮನ್ನು ಕೂಡ ಒಂದು ದಿನ ಇಲ್ಲಿ ಕರೆದು ಉದ್ಘಾಟನೆ ಮಾಡುವಂತ ಕಾರ್ಯಕ್ರಮ ಆಗುತ್ತೆ. ಯಾಕಂತಂದ್ರೆ ಗುರಿ ಎಲ್ಲರಿಗೂ ಇರುತ್ತೆ, ಆದ್ರೆ ಗುರಿ ಅಂತ ನಾವು ಸಾಗುವಂತ ಛಲ ಏನಿದೆಯಲ್ಲ, ಆ ಛಲ, ಆ ಕಮಿಟ್ಮೆಂಟು ನಮ್ಮಲ್ಲಿರ್ಬೇಕು. ಕಾನ್ಫಿಡೆನ್ಸ್. ನಾನು ಡ್ಯಾನ್ಸ್ ಮಾಡ್ಬೇಕಾದ್ರೆ ನೋಡಿದ್ರೆ ಓ ಕೆಲವು ಜನ ಕಥಕ್ ಮಾಡಿದ್ರು. ನಾರ್ತ್ ಭಾರತ ದೇಶ ವಿವಿಧತೆಯಲ್ಲಿ ಅನೇಕತೆಯಲ್ಲಿ ಏಕತೆಯನ್ನ ಮೆರೆಯುವಂತ ದೇಶ ಅಂತ ಹೇಳ್ತೀವಿ. ಸೆವೆರಲ್ ಕಲ್ಚರ್ ಇದೆ ನಮ್ಮ ದೇಶದಲ್ಲಿ, ನೂರಾರು ಭಾಷೆಗಳಿದಾವೆ, ಸಾಕಷ್ಟು ಧರ್ಮಗಳಿದಾವೆ, ಆದ್ರೆ ಒಂದೇ ಅಂದ ತಕ್ಷಣ ನಾವು ಮಾತರಂ ಅಂತೀವಿ. ಯಾಕೆ ಅಂತೀವಂತಂದ್ರೆ ಭಾರತಾಂಬೆಯ ಹೆಮ್ಮೆಯ ಮಕ್ಕಳು ನಾವೆಲ್ಲ. ಅವರು ಕಥಕ್ ಮಾಡಿದ್ರು, ಇವರು ಭರತನಾಟ್ಯ ಮಾಡಿದ್ರು. ಅವರ ಕಾನ್ಫಿಡೆನ್ಸ್ ಲೆವೆಲ್ ಯಾರಾದ್ರೂ ನೋಡಿದ್ರ ಹೆಂಗಿತ್ತು? ಸ್ಟೇಜ್ ಕರೇಜ್ ಯಾರಾದ್ರೂ ನೋಡಿದ್ರ? ಅಲ್ಲಿ ಕುತ್ಕೊಂಡು ಸಾವಿರಾರು ಜನ ಚಪ್ಪಾಳೆ ಹಾಕ್ಬೋದು, ಇಲ್ಲಿ ನಿಂತ್ಕೊಂಡು ಪರ್ಫಾರ್ಮ್ ಮಾಡಬೇಕು. ನನ್ನ ಆಸೆ, ಪ್ರತಿಯೊಬ್ಬರಲ್ಲೂ ಟ್ಯಾಲೆಂಟ್ ಇದೆ, ಎಲ್ಲ ರೀತಿಯಾದ ಟ್ಯಾಲೆಂಟ್ ಇದೆ. ಆದ್ರೆ ಆ ಟ್ಯಾಲೆಂಟ್ ಅನ್ನ ಗುರುತಿಸಿ ನೀವು ನಿಮ್ಮ ಜೀವನದಲ್ಲಿ ಸಕ್ಸಸ್ ಆಗೋದನ್ನ, ಯಶಸ್ಸು ಮಕ್ಕಳ ನಮ್ಗೆ ಯಾರು ಏನು ಕೇಳೋದಿಲ್ಲ. ನಿಮ್ಮ ಜೀವನದಲ್ಲಿ ತೊಂದರೆ ಇದೆಯಾ, ನಿಮಗೆ ದುಃಖ ಇದೆಯಾ, ನಿಮಗೆ ಕಷ್ಟ ಇದೆಯಾ, ತಲೆ ನೋಯ್ತಾ ಇದೆಯಾ, ಕೈಕಾಲು, no, nobody will ask you, only your success rate. ಸಮಾಜ ಯಾರನ್ನ ಗುರುತಿಸುತ್ತೆ ಅಂತಂದ್ರೆ ಯಶಸ್ಸಾದವನ ಹಿಂದೆ ಸಮಾಜ ಬರುತ್ತೆ ಹೊರತಾಗಿ ಬೇರೆಯವ್ರ ಹಿಂದೆ ಹೋಗೋದಿಲ್ಲ. ಆದ್ರೆ ಮರಳಿ ಪ್ರಯತ್ನ ಮಾಡು, ಮರಳಿ ಯತ್ನವ ಮಾಡು, ಸೋಲಿನಿಂದ ಭಯ ಪಡಬೇಕಾಗಿರುವಂತ ಅವಶ್ಯಕತೆನೂ ಇಲ್ಲ. ನಂದೇ ಒಂದು ಉದಾಹರಣೆ ಹೇಳಲಿಕ್ಕೆ ಬಯಸ್ತೇನೆ. ಎರಡ್ ಸಾವಿರದ ಹದಿಮೂರರಲ್ಲಿ ನಾನು ಬರೀ ಹದಿನೆಂಟುನೂರು ಓಟಲ್ಲಿ ಸೋತೆ. ಬರೀ ಹದಿನೆಂಟುನೂರು ಓಟು ಮಕ್ಕಳ.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪಾರ್ಲಿಮೆಂಟ್ ಚುನಾವಣೆಗೆ ನಿಂತ್ಕೊಂಡು ಎಪ್ಪತ್ತೈದು ಸಾವಿರದಲ್ಲಿ ಸೋತೆ. ಒಬ್ಬ ಹೆಣ್ಮಗಳು, ಒಬ್ಬ ಹೆಣ್ಮಗಳು. ರಾಜಕಾರಣ ರಾಜಕಾರಣ ಅಷ್ಟೊಂದು ಈಸಿ ಅಲ್ಲ. ಮಹಿಳೆಯರು ಎರಡು ಬಾರಿ ಸೋತಾದ್ಮೇಲೆ ಧೈರ್ಯ ಬರುತ್ತಾ ಮೂರನೇ ಬಾರಿ ಹೆಜ್ಜೆ ಇಡ್ಲಿಕ್ಕೆ? ಧೈರ್ಯ ಮಾಡ್ದೆ, ಜನರ ಮನಸ್ಸನ್ನ ಗೆದ್ದೆ. ಎಲ್ಲಿ ಸೋತಿದ್ನೋ ಅಲ್ಲಿನೇ ಒಂದು ಲಕ್ಷ ಓಟನ್ನ ತಗೊಂಡು ಗೆದ್ದು ಬಂದ. ಧೈರ್ಯ ಸರ್ವತ್ರ ಸಾಧನೆ. ನಿಮ್ಮ ಜೀವನದಲ್ಲಿ ಇದನ್ನ ಅಳವಡಿಸ್ಕೊಳ್ಳಿ ಮಕ್ಕಳ. ನಿಮ್ಮ ನಿಮ್ಮ ಈ ಏಜ್ ಇದೆ ಅಲ್ಲ, ಬಹಳ ಚೆನ್ನಾಗಿರುವಂತ ಏಜ್. ಇದನ್ನ ದ್ವೇಷ ಆಗ್ಲಿ, ಅಸೂಹೆ ಆಗ್ಲಿ, ಈ ಏಜಿನ ಈ ಏಜಿನ ನೀವು ಯಾವ್ದಕ್ಕೆ ಉಪಯೋಗಿಸ್ಕೊಳ್ಬೇಕು ಅಂತಂದ್ರೆ ನಿಮ್ಮ ಜೀವನವನ್ನ ರೂಪಿಸ್ಕೊಳ್ಳೋಕೆ, ಭಾರತ ದೇಶವನ್ನ ಕಟ್ಲಿಕ್ಕೆ, ಸಮಾಜವನ್ನ ಕಟ್ಲಿಕ್ಕೆ ನೀವು ಇದನ್ನ ಉಪಯೋಗಿಸ್ಕೊಳ್ಳಿ. ವಾಟ್ಸಪ್ನಲ್ಲಿ ಬಂದಿರೋದು ಪ್ರತಿಯೊಂದು ಸಮಾಚಾರ ನಿಜ ಇರುತ್ತಾ? ವಾಟ್ಸಪ್ ಮೆಸೇಜ್, ವಾಟ್ಸಪ್ ಸಂದೇಶ ನಿಜ ಇರುತ್ತಾ? ಮೊಬೈಲ್ನಲ್ಲಿ ಕಾಲಹರಣ ಮಾಡಬೇಡಿ, ಕಾಲಹರಣ ಮಾಡಬೇಡಿ. ಬಹಳಷ್ಟು ಚಿಂತನೆ ಮಾಡಿ, ಒಳ್ಳೆ ಲೈನ್ನ ಹಿಡೀರಿ, ನಾಲ್ಕು ಜನ ಬುದ್ಧಿವಾದವನ್ನ ಹೇಳಿದ್ದನ್ನ ತಿಳ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಇಬ್ರು ಬಹಳ ಪ್ರಮುಖ ಪಾತ್ರವನ್ನ ವಹಿಸ್ತಾರೆ. ಅದು ಒಂದು ನಿಮ್ಮ ತಂದೆ ತಾಯಿ, ಇನ್ನೊಂದು ನಿಮ್ಮ ಕಲಿಸಿದಂಥ ಗುರುಗಳು. ಇವರನ್ನ ಯಾವತ್ತೂ ಮರೆಯಕ್ಕೆ ಹೋಗ್ಬೇಡಿ. ಹಿಂದೆ ನಡೆದು ಬಂದಂಥ ದಾರಿಯನ್ನ ಯಾವತ್ತೂ ಮರಿಬೇಡಿ. ಮುಂದೆ ಸಾಗುವಂತ ದಾರಿಯನ್ನು ಯಾವತ್ತಿದ್ರೂ ನೆನ್ಪಿಟ್ಕೊಳ್ಳಿ. ಅವಾಗ ನೀವು ಯಶಸ್ಸನ್ನ ಗಳಿಸ್ಲಿಕ್ಕೆ ಸಾಧ್ಯ. ಬಹಳಷ್ಟು ಹೆಣ್ಮಕ್ಳಿದ್ದೀರಾ. ನಾನು ಹೇಳಿದ್ನಲ್ಲ, ಭಾರತ ದೇಶ ಎಪ್ಪತ್ತೇಳು ವರ್ಷದ ಹಿಂದೆ ಒಂದು ಹೊತ್ತು ಊಟಕ್ಕೆ ನಮಗೆ ಗತಿ ಇರಲಿಲ್ಲ. ಅಂಥದ್ರಲ್ಲಿ ಇವತ್ತೆಲ್ಲ ನೀವು ಈ ಯೂನಿವರ್ಸಿಟಿನಲ್ಲಿ ಕೂತ್ಕೊಂಡು ಕಲಿತಾ ಇದ್ದೀರಿ ಅಂತಂದ್ರೆ ನಮ್ಮ ಭಾರತ ದೇಶ ಬಹಳಷ್ಟು ಮುಂದುವರೆದಿದೆ. ಮುಂದುವರೆದಂಥ ದೇಶವನ್ನ ಇನ್ನೂ ಮುಂದುವರಿಸಬೇಕು ಮಕ್ಕಳ. ಇದನ್ನ ಯಾವತ್ತೂ ಕೂಡ ಹಿಂದೆ ತರೋದು ಬೇಡ. ದುಬೈದಲ್ಲಿ ಒಂದು ಕತೆ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ನನಗೂ ಕೂಡ ಅನೇಕ ಕಾರ್ಯಕ್ರಮಗಳಿದಾವೆ, ಬೆಳಗಾವಿಗೆ ಹೋಗ್ಬೇಕು. ದುಬೈದಲ್ಲಿ ಒಬ್ಬ ರಾಜನ ಕೇಳಿದ್ರಂತೆ, ನಮ್ಮ ದುಬೈ ರಾಜನ, ಕೇವಲ ಮೂವತ್ತೈದು ವರ್ಷದ ಹಿಂದೆ ದುಬೈನಲ್ಲಿ ಬರೀ ಎಲ್ಲಿ ನೋಡ್ತೀರಿ ಅಲ್ಲಿ ಉಸುಕು. ದುಬೈನಲ್ಲಿ ಏನಿದೆ? ಏನೂ ಇಲ್ಲ. ಈಗ ನೋಡಿದ್ರೆ ನೀವು ಬರೀ ಒಂಟಿ ಮೇಲೆ ನಡೀತಾ ಇದ್ರಿ ಮೂವತ್ತೈದು ವರ್ಷದ ಹಿಂದೆ. ಈಗ ನೋಡಿದ್ರೆ ನೀವು Ferrari, B M W, Mercedes, Range Rover, ಇದಕ್ಕಿಂತ ಇನ್ನೂ ದೊಡ್ಡ ದೊಡ್ಡ ಗಾಡಿಗಳಿದಾವೆ, ನನಗೆ ಹೆಸರು ಗೊತ್ತಿಲ್ಲ. ಹಾ, ಹೇಳ್ತಾರೆ ಹುಡುಗರು.
ಇದ್ರಲ್ಲೆಲ್ಲ ಅಡ್ಡಾಡ್ತಾ ಇದ್ದೀರಾ, ನಿಮ್ಮ ಮಕ್ಕಳು ಬಹಳಷ್ಟು ಅದೃಷ್ಟ ಮಾಡಿದ್ದಾರೆ, ನಿಮ್ಮ ಮೊಮ್ಮಕ್ಕಳು ಇನ್ ಬರೀ ಎಲ್ಲರೂ ಸ್ಪೆಷಲ್ ಫ್ಲೈಟ್ನಲ್ಲಿ ಸ್ಪೆಷಲ್ ಜೆಟ್ನಲ್ಲಿ ಓಡಾಡಬಹುದು ಅಂತ ಹೇಳಿದ್ರಂತೆ. ಅದಕ್ಕೆ ಅವನು ಸೇಠ್ ಹೇಳಿದ್ರಂತೆ, ದುಬೈ ಸೇಠ್ ಹೇಳಿದ್ರಂತೆ, ಇಲ್ಲ ನಮ್ಮ ತಂದೆ ತಾಯಿ ಬಹಳ ಕಷ್ಟಪಟ್ಟಿದ್ರು, ಅದನ್ನ ನೋಡಿ ನಾನು ಇದನ್ನೆಲ್ಲ ಮಾಡಿದೆ, ಆದ್ರೆ ನಾನು ನನ್ನ ಮಕ್ಕಳಿಗೆ ಕಷ್ಟ ಅನ್ನೋದನ್ನೇ ಏನು ತೋರಿಸಲ್ಲ, ಅದಕ್ಕೆ ನನ್ನ ಮೊಮ್ಮಕ್ಕಳು ಸೋಂಬೇರಿಯಾಗಿ ಹುಟ್ಟುತ್ತಾರೆ ಅಂತ ಹೇಳಿ. ಅದಕ್ಕೆ ನಮ್ಮ ದೇಶ ಅತ್ಯುತ್ತಮ ಸ್ಥಿತಿಯಲ್ಲಿದೆ ಇವತ್ತು. ನಾವು ಚಂದ್ರಯಾನ ಮಾಡಿ ಬಂದಿದ್ದೀವಿ, ಹೆಮ್ಮೆಯಿಂದ ಹೇಳೋಣ. ಇದನ್ನ ಇನ್ನೂ ಮುಂದುವರಿಸ್ಕೊಂಡು ನಿಮ್ಮಲ್ಲಿ ಎಷ್ಟೋ ಜನ ಇವತ್ತು ರಾಜಕಾರಣಿಗಳಾಗಬಹುದು, ಎಷ್ಟೋ ಜನ ಲೇಖಕರಾಗಬಹುದು, ಆದ್ರೆ ನಿಮ್ಮ ಗುರಿಯನ್ನ ನೀವು ತಲುಪಿ ಆರೋಗ್ಯವಂತ ಸಮಾಜವನ್ನ ನಿರ್ಮಿಸೋಣ. ಬೆಳಗ್ಗೆ ಐದು ಗಂಟೆಗೆ ಎಷ್ಟು ಜನ ಏಳ್ತೀರ ಕೈ ಎತ್ತಿ? ಸುಳ್ಳು ಸುಳ್ಳು ಎತ್ತಬಾರ್ದು. Not even ten percent, not even ten percent. Vaishali, ನೀನು ಹೇಳೋದಿಲ್ಲ. ಯಾರು ನನ್ನ ಎಕ್ಸ್ಪೀರಿಯನ್ಸ್ ಮಕ್ಕಳ, ನನ್ನ ಎಕ್ಸ್ಪೀರಿಯನ್ಸ್ ಐದು ಗಂಟೆಗೆ ಏಳ್ತೀನಿ, ಐದೂವರೆಗೆ ವಾಕಿಂಗ್ ಮಾಡ್ತಾ ಇರ್ತೀನಿ. ನನ್ನ ಜೊತೆ ವಾಕಿಂಗ್ ಬರೋರು ಯಾರಿದ್ದಾರೆ ಹೇಳ? ಸೋಮು, ಇವ್ನು ನನ್ನ ಜೊತೆ ಡೈಲಿ ವಾಕಿಂಗ್ ಬರ್ತಾನೆ, ನನ್ನ ಪರ್ಸನಲ್ ಅಸಿಸ್ಟೆಂಟು. ಒಂದು ದಿನನೂ ಕೂಡ ಎಕ್ಸರ್ಸೈಸ್ನ ತಪ್ಪಿಸೋದಿಲ್ಲ, ಒಂದು ದಿನಾನೂ ಕೂಡ ಎಕ್ಸರ್ಸೈಸ್ನ ತಪ್ಪಿಸೋದಿಲ್ಲ. ಮೈಗೆ ಹುಷಾರಿಲ್ಲ ಅಂತಂದ್ರೆ ಮಾಡಕ್ ಬರೋದಿಲ್ಲ. ಎಷ್ಟೇ ಲೇಟಾಗಿ ಮಲ್ಕೊಳ್ಳಿ, ಎಷ್ಟೇ ಚಿಂತೆ ಇರಲಿ, ಎಷ್ಟೇ ತೊಂದರೆ ಇರಲಿ, ಬಟ್ ಐದು ಗಂಟೆಗೆ ಏಳೋದನ್ನ ಮಾತ್ರ ನಾನು ಯಾವತ್ತೂ ಬಿಡೋದಿಲ್ಲ. ಯಾಕೆ ಗೊತ್ತಾ? ನೀವು ಎದ್ದು ನೋಡಿ ಐದು ಗಂಟೆಗೆ ಜೀವನದಲ್ಲಿ ಎಷ್ಟು ಮುಂದೆ ಬರ್ತೀರಾ, ಎಷ್ಟೆಲ್ಲ ಚಿಂತನೆಗಳು ಬರ್ತವೆ. ಸೂರ್ಯ ಹುಟ್ಟೋಕ್ಕಿಂತ ಮುಂಚೆ ನೀವು ಎದ್ರೆ ನಿಮಗೆ ಒಳ್ಳೊಳ್ಳೆ ವಿಚಾರಗಳು ಬರ್ತವೆ. ಜೀವನದಲ್ಲಿ ಮುಂದೆ ಹೋಗ್ಬೇಕು, positive thinking, positive thinking, positive thinking. ಅದಕ್ಕೆ ದಯಮಾಡಿ ಒಂದು ತಾಯಿಯ ಸ್ಥಾನದಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಬೇಗ ಏಳಿ, ಬೇಗ ಮಲಗಿ, ಆರೋಗ್ಯ ಕಡೆ ಗಮನ ಕೊಡಿ, ನಡೆದು ಬಂದಂಥ ದಾರಿಯನ್ನು ಮರಿಬೇಡಿ, ಮುಂದೆ ಸಾಗುವ ದಾರಿಯನ್ನು ನೆನಪಿಡಿ, ಗುರುಗಳ ಆಶೀರ್ವಾದ ತಗೊಳ್ಳಿ, ತಂದೆ ತಾಯಿಯ ಕನಸನ್ನ ಈಡೇರಿಸಿ, ನಮ್ಮ ರಾಜ್ಯದ, ನಮ್ಮ ದೇಶದ ಹೆಮ್ಮೆಯ ಪ್ರಜೆಗಳಾಗಿ ನಿಮ್ಮ ಜೀವನದಲ್ಲಿ ಯಶಸ್ಸನ್ನ ಕಾಣ್ರಿ ಅಂತ ಈ ಒಂದು ಶುಭ ಸಂದರ್ಭದಲ್ಲಿ ಆ ಭಗವಂತನಲ್ಲಿ ನಾನು ಬೇಡ್ಕೊಂಡು ತಮ್ಮೆಲ್ಲರಿಗೂ ಶುಭವನ್ನ ಹಾರೈಸಿ ಈ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಪ್ರೀತಿಯಿಂದ ಜಗದೀಶ್ ಅವರು, ನಮ್ಮ ವೈಸ್ ಚಾನ್ಸಲರು ಮಂಜುಳಾ ಮೇಡಮ್ ಅವರು, ಪ್ರತಿಯೊಬ್ಬರು ಕೂಡ ಬಹಳಷ್ಟು ಆಸೆಯಿಂದ ಕರೆದು ನಮ್ಮ ವೈಶಾಲಿ ಬೆನ್ನತ್ತಿ ನನ್ನನ್ನು ಕರ್ಕೊಂಡು ಬಂದು ತಮ್ಮೆಲ್ಲರಿಗೂ ಕೂಡ ಶುಭಾಶಯನ ಹೇಳ್ತಾ, ನನಗೆ ಬೇರೆ ಕಾರ್ಯಕ್ರಮಕ್ಕೆ ಹೋಗಬೇಕು, ನನಗೆ ಅನುವು ಮಾಡಿಕೊಡಿ ಅಂತ ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಕಡೆಯಿಂದ ಗ್ರಾಹಕರಿಗೆ ಸುವರ್ಣ ಅವಕಾಶ. ಗ್ರಾಹಕರೇ, ನಿಮ್ಮಲ್ಲಿ ಇರುವಂತಹ ದ್ವಿಚಕ್ರ ವಾಹನ, ಬೈಕ್, ಸ್ಕೂಟಿ ಹಾಗೂ ನಾಲ್ಕು ಚಕ್ರದ ವಾಹನ ಕಾರುಗಳನ್ನ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಪಾರ್ಕಿಂಗ್ ಸ್ಥಳದಲ್ಲಿ ಪಾರ್ಕಿಂಗ್ ಮಾಡಿ ನೀವೇ ಖುದ್ದಾಗಿ ನಿಮ್ಮ ವಾಹನವನ್ನ ಮಾರಾಟ ಮಾಡಬಹುದು. ನಿಮ್ಮ ವಾಹನದ ಖರ್ಚು ವೆಚ್ಚ ಬಾಡಿಗೆಯನ್ನ ವಾಹನ ಮಾರಾಟವಾದ ನಂತರ ನಿಮ್ಮಿಂದ ಕಮಿಷನ್ ಅನ್ನ ಪಡೆಯಲಾಗುವುದು. ಈಗಲೇ ತಡವೇಕೆ? ನಿಮ್ಮ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ.